ಉದ್ಯಮಿ Mukhesh Ambani ಪುತ್ರ Anant Ambani ಮದುವೆ ಸಮಾರಂಭ ಅದ್ಧೂರಿಯಾಗಿ ನಡೀತಾ ಇದೆ. ಮುಂಬೈನಲ್ಲಿ ನಡೀತಾ ಇರೋ ಈ ವಿವಾಹಕ್ಕೆ ದೇಶ ವಿದೇಶದ ಅನೇಕ ಸೆಲೆಬ್ರಿಟಿಗಳು ಸಾಕ್ಷಿಯಾಗ್ತಾ ಇದ್ದಾರೆ. ಸಿನಿಮಾ ರಂಗದ ಅನೇಕ ಗಣ್ಯರನ್ನ ಆಹ್ವಾನಿಸಲಾಗಿದೆ. ನಟ ರಜನಿಕಾಂತ್ ಅವರು ಕುಟುಂಬ ಸಮೇತರಾಗಿ ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ರಜನಿಕಾಂತ್ ಇದ್ರೆ ಒಂದು ಜೋಶ್ ಇದ್ದೇ ಇರುತ್ತೆ ಅಲ್ವಾ? ಸೊ ಮದುವೆಗೆ ಬಂದ ಅವರು ಪಾಪರಾಜಿಗಳ ಕ್ಯಾಮ್ರಾಗೆ ಸಖತ್ತಾಗಿ ಪೋಸ್ ಕೊಟ್ಟಿದ್ದಾರೆ. ರಜನಿಕಾಂತ್ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಎಲ್ಲರಲ್ಲೂ ಉತ್ಸಾಹ ಜಾಸ್ತಿ ಆಯಿತು. ಮೊದಲು ಕುಟುಂಬದವರ ಜೊತೆ ಪೋಸ್ ಕೊಟ್ಟ ರಜನಿಕಾಂತ್ ನಂತರ ಸಿಂಗಲ್ ಆಗಿ ಪೋಸ್ ಕೊಟ್ಟು ಪಾಪರಾಜಿಗಳ ಇಷ್ಟದ ರೀತಿಯಲ್ಲಿ ನಡೆದುಕೊಂಡ್ರು. ಹಾಗೆ ಈ ಮದುವೆಗೆ ವಿಶ್ವ ಪ್ರಸಿದ್ಧ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಆಗಮಿಸಿರೋದು ವಿಶೇಷವಾಗಿತ್ತು. ಇನ್ನು ಬರೀ ಕ್ಯಾಮ್ರಾಗೆ ಪೋಸ್ ಕೊಟ್ಟಿದ್ದು ಮಾತ್ರ ಅಲ್ಲ, Anant Ambani ಜೊತೆಗೆ ಸಖತ್ತಾಗೆ ಸ್ಟೆಪ್ ಹಾಕಿದ್ದಾರೆ Talaiva. ಹೀಗೆ ಸಿಕ್ಕಾಪಟ್ಟೆ ಜೋಶ್ನಿಂದ ರಜನಿಕಾಂತ್ ಡ್ಯಾನ್ಸ್ ಮಾಡಿರೋ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.